ಇದೇ ಸೆಪ್ಟೆಂಬರ್ 21ರಂದು ಮಹಾಲಯ ಅಮಾವಾಸ್ಯೆ ಇದೆ. ಇನ್ನು ಅದೇ ದಿನ ಕೇತುಗ್ರಸ್ತ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಸಿಂಹರಾಶಿಯಲ್ಲಿ ನಡೆಯುವಂಥ ಈ ಗ್ರಹಣದ ಗೋಚರವು ಭಾರತದಲ್ಲಿ ಆಗುವುದಿಲ್ಲ. ಆದ್ದರಿಂದ ಗ್ರಹಣದ ಯಾವುದೇ ಆಚರಣೆಗಳನ್ನು ಮಾಡುವ ಅಗತ್ಯವಿಲ್ಲ. ಆದರೆ ಗ್ರಹಣದ ಫಲಾಫಲವು ಮೀನರಾಶಿಯವರಿಗೆ ಆಗಿಯೇ ಆಗುತ್ತದೆ. ಯಾವ ರಾಶಿಯವರ ಮೇಲೆ ಎಂಥ ಪ್ರಭಾವ ಆಗಬಹುದು ಅಂತ ನೋಡಿದರೆ, ಮಿಥುನ, ಮೀನ, ತುಲಾ ರಾಶಿಗಳಿಗೆ ಶುಭ ಫಲವನ್ನು, ಸಿಂಹ, ಕನ್ಯಾ, ಮಕರ ಹಾಗೂ ವೃಷಭ ರಾಶಿಯವರಿಗೆ ಅಶುಭ ಫಲವನ್ನು ಮತ್ತು ಮೇಷ, ಕುಂಭ ಹಾಗೂ ಧನಸ್ಸು ರಾಶಿಯವರಿಗೆ ಮಿಶ್ರ ಫಲವನ್ನು ನೀಡುತ್ತದೆ. ಅಶುಭ ಫಲವು ಅಥವಾ ಎಚ್ಚರಿಕೆಯನ್ನು ಹೇಳಿರುವಂಥ ರಾಶಿಯವರು ಮುಂಜಾಗೃತೆಯನ್ನು ವಹಿಸುವುದು ಅವಶ್ಯಕ. ಇನ್ನುಳಿದಂತೆ ರಾಶಿಗಳ ಮೇಲೆ ಈ ಕೇತುಗ್ರಸ್ತ ಸೂರ್ಯಗ್ರಹಣದ ಪರಿಣಾಮ ಏನು ಎಂಬ ಬಗ್ಗೆ ಮಾಹಿತಿ ಇಲ್ಲಿದೆ. ಮೇಷರಾಶಿ ಮಕ್ಕಳ ಆರೋಗ್ಯದ ಮೇಲೆ ಜಾಗ್ರತೆಯನ್ನು ವಹಿಸಬೇಕಾಗುತ್ತದೆ. ಅವರ ಹಾಗೂ ಯಾವ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ ಎಂಬ ಬಗ್ಗೆ ಗಮನ ಇರಲಿ. ಗರ್ಭಿಣಿಯರು ಇದರಲ್ಲಿ ಅಂಥವರು ಸಹ ವೈದ್ಯಕೀಯ ಪರೀಕ್ಷೆಗಳನ್ನು ಸರಿಯಾಗಿ ಫಾಲೋ ಅಪ್ ಮಾಡಿಕೊಳ್ಳಬಹುದು. ಕ್ಷೇಮ. ಇನ್ನು ನಿಮ್ಮಲ್ಲಿ ಯಾರು ಈಗಾಗಲೇ ಕೆಲಸ ಮಾಡಿಯಾಗಿದೆ, ಅದರಿಂದ ಬರಬೇಕಾದ ಹಣ ಬಾಕಿ ಇದೆ ಎಂಬಂತೆ ಇದ್ದರೆ ಅಂಥವರಿಗೆ ಹಣ ಬರುವ ಸಾಧ್ಯತೆಗಳು ಹೆಚ್ಚಿಗೆ. ಈ ಹಿಂದಿನ ನೀವು ಪಟ್ಟಂಥ ಪರಿಶ್ರಮಕ್ಕೆ ಪ್ರತಿಫಲ ದೊರೆಯಲಿದೆ. ಅದೇ ವೇಳೆ ನಿಮ್ಮ ವಿರುದ್ಧ ದೂರುಗಳನ್ನಾದರೂ ಈಗಾಗಲೇ ದಾಖಲೆಯಾಗಿದ್ದಲ್ಲಿ ಅದಕ್ಕೆ ಸಮಸ್ಯೆಗಳ ಉಲ್ಬಣ ಆಗಬಹುದು. ವೃಷಭ ಗಂಟಲು, ನಾಲಿಗೆ, ತುಟಿಗೆ ಸಂಬಂಧಿಸಿದಂತೆ ಅನಾರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಅದೇ ರೀತಿ ಮಾನಸಿಕ ಖಿನ್ನತೆಯಿಂದ ಈಗಾಗಲೇ ಬಳಲುತ್ತಿರುವವರಿಗೆ ಪರಿಸ್ಥಿತಿ ಉಲ್ಬಣ ಆಗುವ ಸಾಧ್ಯತೆಗಳು ಇರುತ್ತವೆ. ತಾಯಿ ಅಥವಾ ತಾಯಿಯ ಸಮಾಧಾನದ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡಿ. ವಿದ್ಯಾರ್ಥಿಗಳಿಗೆ ಓದಿನ ಮೇಲೆ ಆಸಕ್ತಿ ಕ್ಷೀಣಿಸುತ್ತದೆ. ಇದೇ ಸಮಯದಲ್ಲಿ ಪರೀಕ್ಷೆಗಳು ಇದರಲ್ಲಿ ಮರೆವಿನ ಸಮಸ್ಯೆಗಳು ಕಾಡಬಹುದು. ಸ್ವಚ್ಛತೆ ಕಾಪಾಡಿಕೊಳ್ಳುವ ಕಡೆಗೆ ಹೆಚ್ಚಿನ ಲಕ್ಷ್ಯವನ್ನು ನೀಡಬೇಕಾಗುತ್ತದೆ. ನೈರ್ಮಲ್ಯದ ಕೊರತೆಯಿಂದ ಕಾಣಿಸಿಕೊಳ್ಳುವ ಆರೋಗ್ಯ ಸಮಸ್ಯೆಗಳು ಎದುರಾಗುವುದಿಲ್ಲ. ವೈದ್ಯಕೀಯ ಚಿಕಿತ್ಸೆಗಳಿಗೆ ಖರ್ಚಾಗಲಿ. ಇಂತಹ ವೈಯಕ್ತಿಕ ವಿಚಾರಗಳಲ್ಲಿ ತಲೆ ಹಾಕಬೇಡಿ. ಮಿಥುನ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳು ಇದರಲ್ಲಿ ಅದನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಬೇಕಾದಂಥ ವೇದಿಕೆ ದೊರೆಯಲಿದೆ. ಸೋದರ ಸೋದರಿಯರ ಜೊತೆಗೆ ಭಿನ್ನಾಭಿಪ್ರಾಯ ಮನಸ್ತಾಪಗಳು ಇದರಲ್ಲಿ ಅದು ಮಾತುಕತೆ ಮೂಲಕ ಸರಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗದಿಲ್ಲದೆ ನಿಮ್ಮ ಮೇಲೆ ವಿನಾಕಾರಣ ಅಥವಾ ಸುಖ ಸುಮ್ಮನೆ ದೂರುಗಳು ಏನಾದರೂ ಕೇಳಿರಬಹುದು. ಅದರ ಬಗ್ಗೆ ವಿಚಾರಣೆ ನಡೆಯುತ್ತದೆ. ಅಥವಾ ಆಕ್ಷೇಪಗಳ ಬಗ್ಗೆ ಸಮಜಾಯಿಷಿ ನೀಡಬೇಕು ಎಂದು ಕೇಳಿದಲ್ಲಿ ನಿಮ್ಮ ವಿರುದ್ಧ ವಾದಗಳು ನಿಲ್ಲದಂತೆ ಆಗಲಿವೆ. ಧಾರ್ಮಿಕ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ಜನಪ್ರಿಯತೆ ಹೆಚ್ಚಾಗುತ್ತಿದ್ದು ಸನ್ಮಾನ ಗೌರವಗಳು ದೊರೆಯುವ ಸಾಧ್ಯತೆಗಳಿವೆ. ಕರ್ನಾಟಕ ಕಣ್ಣಿಗೆ ಸಂಬಂಧಿಸಿದಂತೆ ತೊಂದರೆಗಳು ಎದುರಾಗಬಹುದು. ವಯಸ್ಸಿನ ಆಧಾರದಲ್ಲಿಯೂ ಇದು ಆಲೋಚಿಸಿಕೊಳ್ಳಿ. ಕಣ್ಣಿನ ಪೊರೆ ಸಮಸ್ಯೆ ಹೀಗೆ ಏನಾದರೂ ಕಾಣಿಸಿಕೊಳ್ಳಬಹುದು. ಇನ್ನು ನಿಮ್ಮಲ್ಲಿ ಕೆಲವರಿಗೆ ನಿರೀಕ್ಷೆ ಮಾಡದಂಥ ಹಣವು ಬಾರದೆ ಹೋಗುವುದು ಸಾಧ್ಯತೆಗಳಿವೆ. ಈಗಾಗಲೇ ಕೆಲಸ ಮಾಡಿಯಾಗಿದೆ. ಇಂಥ ದಿನ ಹಣ ನೀಡುವುದಾಗಿ ಮಾತು ನೀಡಿದರೆ ಎಂದಾದರೂ ಇನ್ನೂ ಕೈ ಸೇರಿದ ಹಣವು ನೆಚ್ಚಿಕೊಂಡು ಯಾರಿಗೂ ಮಾತ್ರ ಕೊಡುವುದಕ್ಕೆ ಹೋಗಬೇಡಿ. ಪತಿ ಪತ್ನಿ ಮಧ್ಯೆ ವಿರಸ ಇದ್ದಲ್ಲಿ ಅದನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಅವಕಾಶ ದೊರೆಯಲಿದೆ. ಇನ್ನು ನಿಮ್ಮಲ್ಲಿ ಕೆಲವರಿಗೆ ತಂದೆ ಮನೆಯಿಂದ ಅಥವಾ ತಂದೆ ಕಡೆಯಿಂದ ಹಣ ಬರಬಹುದು. ಸಿಂಹ ನಿಮ್ಮ ತಂದೆ ಅಥವಾ ತಂದೆ ಸಮಾಧಾನ ಆರೋಗ್ಯದ ಬಗ್ಗೆ ಜಾಗ್ರತೆಯನ್ನು ವಹಿಸಿ.